ಹಲೋ ನಮಸ್ತೆ ಫ್ರೆಂಡ್ಸ್ ಇವತ್ತು ನಾವು ಹನ್ನೊಂದನೇ ದಿನದ ಕನ್ನಡ ಇಂಗ್ಲೀಷ್ ಹಾಗೂ ಹಿಂದಿಯ ಒಂದು ವಾಕ್ಯಗಳನ್ನು ಕಲಿಯೋಣ ಟುಡೇ ವಿ ಆರ್ ಗೋಯಿಂಗ್ ಟು ಲರ್ನ್ ಡೇ ಲೆವೆನ್ ಲರ್ನ್ ಕನ್ನಡ ಥ್ರೂ ಇಂಗ್ಲೀಷ್ ಆ್ಯಂಡ್ ಹಿಂದಿ ವಿತ್ ಫೈವ್ ಫ್ರೆಶ್ ಯೂಸ್ಫುಲ್ ಸೆಂಟೆನ್ಸಸ್ ಆಜ್ ಹಂ ಪಾಚ ನೆ ವಾಕ್ಯ ಸೀಖಂಗೇ ಕನ್ನಡಾ ಇಂಗ್ಲಿಷ್ ಹಿಂದಿ ಮೇಲೆ ಬಿಗಿನ್ ದ ಸೆಷನ್ ಡೇ ಲವನ್ ಡೈಲಿ ಸೆಂಟೆನ್ಸಸ್ ನಿನ್ನ ಮಾತು ನನಗೆ ಖುಷಿ ಕೊಟ್ಟಿತು ಯುವರ್ ವರ್ಡ್ಸ್ ಮೇಡ್ ಮೀ ಹ್ಯಾಪ್ಪಿ ತುಮಾರಿ ಬೇಜೆ ಖುಷಿ ಹು ನಿನ್ನ ಮಾತು ನನಗೆ ಖುಷಿ ಕೊಟ್ಟಿತು ಯುವರ್ ವರ್ಡ್ಸ್ ಮೇಡ್ ಮೀ ಹ್ಯಾಪ್ಪಿ तुम्हारी बातों से मुझे ಖುಷಿ हुई नेक्स्ट ಸೆಂಟೆನ್ಸ್ ನನಗೆ ಇಲ್ಲಿ ಏನು ಮಾಡಬೇಕು ಎಂದು ತಿಳಿಯುತ್ತಿಲ್ಲ ಐ ಡೋಂಟ್ ನೋ ವಾಟ್ ಟು ಡೂ ಹಿಯರ್ ಸಮಜ್ ಸಮ ಆ ಕ್ಯಾ ನನಗೆ ಇಲ್ಲಿ ಏನು ಮಾಡಬೇಕು ಎಂದು ತಿಳಿಯುತ್ತಿಲ್ಲ ಐ ಡೋಂಟ್ ನೋ ವಾಟ್ ಟು ಡೂ ಹಿಯರ್ ಸಮಜ್ ಸಮ ಆ ಯಾ ಕರು ಅವನು ನಾಳೆ ಎಕ್ಸಾಮ್ ಬರೆಯುತ್ತಾನೆ ಹೀಸ್ ರೈಟಿಂಗ್ ಆ್ಯಂಡ್ ಎಕ್ಸಾಮ್ ಟುಮಾರೋ ಕಲ್ ಪರೀಕ್ಷಾ ದೇ ರಹಾಹೆ ಅವನು ನಾಳೆ ಎಕ್ಸಾಮ್ ಬರೆಯುತ್ತಾನೆ ಹೀಸ್ ರೈಟಿಂಗ್ ಆ್ಯಂಡ್ ಎಕ್ಸಾಮ್ ಟುಮಾರೋ ವಹ ಕಲ್ ಪರೀಕ್ಷಾ ದೇ ರಹಾಹೇ ಈ ಕೆಲಸವೂ ಸುಲಭವಲ್ಲ ಸಹನೆ ಬೇಕು ದಿಸ್ ಟಾಸ್ಕ್ ಈಸ್ ನಾಟ್ ಈಸಿ इट नीड्स पेशेंस पेशन काम आसान नहीं है धैर्य चाहिए किलसवू सहने दास्क नॉट ईजी इट नीड्स पेशेंस पेशन काम आसान नहीं है धैर्य चाहिए वाक्य टुडे लास्ट सेंटेंस आज का लास्ट वाक्य हे सॉरी <coughs> नमें प्रतिदिन ಹೊಸದು ಕಲಿಯಲು ಪ್ರಯತ್ನ ಮಾಡಬೇಕು ವಿ ಶುಡ್ ಟ್ರೈ ಟು ಲರ್ನ್ ಸಮಥಿಂಗ್ ನ್ಯೂ ಎವ್ರಿ ಡೇ ಹಮೆ ಹರ ದಿನ ಕುಕ್ಕಿ ಕೋಶಿಶಿ ಚಾ ನಮಗೆ ಪ್ರತಿದಿನ ಹೊಸದು ಕಲಿಯಲು ಪ್ರಯತ್ನ ಮಾಡಬೇಕು ವಿ ಶುಡ್ ಟ್ರೈ ಟು ಲರ್ನ್ ಸಮಥಿಂಗ್ ನೂ ಎವರಿಡೆ ಹಮೆ ಹರ ದಿನ ಕು ನಾ ಸೀಖನೆ ಕಿ ಕೊಶಿಶಿ ಚಜಕಾ ಸೆಷನ್ ಎ ಸಮಾಪ್ತ हम फिर नए शब्द, नए वाक्यों के साथ हम फिर मिलेंगे लेट्स एंड दिस टुडे सेशन विल मीट यू अगेन इन द न्यू सेशन विद न्यू सेंटेंसेस टिल देन कीप वॉचिंग डू सब्सक्राइब एंड डोंट फॉरगेट टू लाइक अवर वीडियो थैंक यू